ನಮಸ್ಕಾರ, Mysuru Post ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕವಾಗಿ ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೀನಿ. ಮೊದಲನೇದಾಗಿ ತಮಗೆ, ತಮ್ಮ ಕುಟುಂಬದ ಎಲ್ಲರಿಗೂ 2025 ದಸರಾ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು. ನಿಮಗೆಲ್ಲ ಒಳ್ಳೆಯದಾಗಲಿ. ಮುಂದಿನ 10 ದಿನಗಳ ಕಾಲ ಮೈಸೂರಿನಲ್ಲಿ ಮೂಲೆ ಮೂಲೆಯಲ್ಲೂ ಸಾಂಸ್ಕೃತಿಕ ಹಬ್ಬದ ಖುಷಿಯೋ ಖುಷಿ, ಬಹಳ ಉತ್ಸಾಹದ ಅಲೆ ಮೈಸೂರಿನ ಬೀದಿ ಬೀದಿಗಳಲ್ಲೂ ನೀವು ನೋಡಬಹುದು. ಇವತ್ತು ಪ್ರಾರಂಭವಾದಂಥ ದಸರಾ ಅಧಿಕೃತವಾಗಿ ಇವತ್ತು ಪ್ರಾರಂಭ ಆಗಿದೆ. ಮುಂದಿನ 10 ದಿನಗಳ ಕಾಲ ಸಾಂಸ್ಕೃತಿಕ ಲೋಕದಲ್ಲಿ ಸಾಂಸ್ಕೃತಿಕ ಹಬ್ಬಗಳ ರೂಪದಲ್ಲಿ ತನ್ನ ಖುಷಿಯನ್ನು ವಿಸ್ತಾರವಾಗಿ ಹರಡ್ತಾ ಹೋಗುತ್ತೆ. ಅದೇ ರೀತಿ ದೇಶ ವಿದೇಶಗಳಿಂದ ಜನ ಈ ಊರಿಗೆ ಬಂದು ಆ ಸಂಭ್ರಮದಲ್ಲಿ ಭಾಗವಹಿಸ್ತಾರೆ. ಕೊನೆಯದಾಗಿ ವಿಜಯದಶಮಿ ದಿನ ಅಂಬಾರಿಗಳನ್ನ ಹೊತ್ತ ಆನೆ ಚಾಮುಂಡೇಶ್ವರಿಯನ್ನು ಹೊತ್ತುಕೊಂಡು ಬನ್ನಿ ಮಂಟಪಕ್ಕೆ ಹೋಗೋದ್ರ ಮೂಲಕ ದಸರಾ ಮಹೋತ್ಸವ ಸಂಪನ್ನಗೊಳ್ಳುತ್ತೆ. ದಸರಾ ಅಂದ ತಕ್ಷಣವೇ ಮೊದಲು ಬರೋದು ಜಂಬುಸವಾರಿ ಅಂತಾರೆ. ಜಂಬುಸವಾರಿ ಮೂಲಕ ಅರಮನೆಯಿಂದ ಅಂಬಾರಿಯನ್ನು ಹೊತ್ತ ಆನೆಗಳು, ಅದರ ಜೊತೆ ಸಾಗುವಂಥ ಆನೆಗಳು ಬಹಳಷ್ಟು ಪಾತ್ರಗಳನ್ನ ವಹಿಸಿ ಇತಿಹಾಸ ಬರೆದಿವೆ. ಅಂತಹ ಇತಿಹಾಸದ ಒಳಗೆ ಒಂದು ಇಣುಕು ನೋಟ ಈ ಒಂದು ಸಂಚಿಕೆಯಲ್ಲಿ ನಾವು ಮಾಡ್ತಾ ಇದ್ದೀವಿ. ಇನ್ನೇನಕ್ಕೆ ತಡ, ಆನೆಗಳ ಸಂಭ್ರಮದ ಇತಿಹಾಸಕ್ಕೆ, ಅಂಬಾರಿಯ ಹೊತ್ತ ಆನೆಗಳ ಲೋಕಕ್ಕೆ ಹೋಗೋಣ ಬನ್ನಿ. ಇವತ್ತಿನ ವಿಶೇಷ ಅದೇ. ಇನ್ನೇನಕ್ಕಲ್ವಾ, ಬನ್ನಿ ಹೋಗೋಣ. ನಿಮಗೆಲ್ಲ ಸಂಚಿಕೆಗೆ ಸ್ವಾಗತ. Mysuru ಅರಮನೆಯ ಉತ್ತರ ಭಾಗದ ಪ್ರವೇಶ ದ್ವಾರಕ್ಕೆ ನಿಮ್ಮನ್ನೆಲ್ಲ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೀನಿ. ಈ ಉತ್ತರ ಭಾಗದ ಅರಮನೆಗೆ ಬಹಳ ವಿಶೇಷವಾದ ಸ್ಥಾನ ಇದೆ. ಇಲ್ಲಿಂದಲೇ ದಸರಾ ಮೆರವಣಿಗೆ ಹೊತ್ತಂಥ, ಅಂಬಾರಿ ಹೊತ್ತಂಥ ಆನೆಗಳು ಬನ್ನಿ ಮಂಟಪದ ಕಡೆ ತೆರಳುವಂಥ ಒಂದು ಸ್ಥಳವೇ ಈ ಅರಮನೆಯ ಬಲರಾಮ ದ್ವಾರ. ಈ ಒಂದು ಜಾಗದಲ್ಲಿ ಬಹಳಷ್ಟು ಘಟನೆಗಳು ನಡೀತಾನೆ ಇರುತ್ತೆ. ಆ ಮುಂದಿನ ಹಂತ ನಿಮಗೆ ಹೇಳ್ತಾ ಹೋಗ್ತೀನಿ. ನಿಮಗೆ ಆನೆಗಳ ಬಗ್ಗೆ ಹೇಳ್ತಾ ಇದ್ದೆ. 2025ರಲ್ಲಿ ಒಟ್ಟು 14 ಆನೆಗಳು ಬರುತ್ತೆ ಅಂತ ಹೇಳಿತ್ತು. ಅದರಲ್ಲಿ ಮೊದಲನೇ ಹಂತದಲ್ಲಿ ಬಂದಿದ್ದು ಅಭಿಮನ್ಯು, ವರಲಕ್ಷ್ಮಿ, ಧನಂಜಯ, ಗೋಪಿ, ಭೀಮ, ಲಕ್ಷ್ಮಿ, ಕಂಚನ್, ರೋಹಿತ್, ಏಕಲವ್ಯ ಆನೆಗಳು. ಎರಡನೇ ಹಂತದಲ್ಲಿ ಬಂದ ಆನೆಗಳು ಪ್ರಶಾಂತ, ಸುಗ್ರೀವ, ಹಿರಣ್ಯ, ಮಹೇಂದ್ರ, ಕಾವೇರಿ. ಇದ್ರ ಜೊತೆಗೆ ಮೀಸಲಾಗಿ ಹರ್ಷ, ಅಯ್ಯಪ್ಪ, ಪಾರ್ಥಸಾರಥಿ, ಮಾಲಾದೇವಿ ಈ ಆನೆಗಳನ್ನ ಈ ಬಾರಿಯ ದಸರಕ್ಕೆ ಗುರುತಿಸಿದೆ.
ಈ ಎಲ್ಲ ಆನೆಗಳು ಹಂತ ಹಂತವಾಗಿ Mysuru ನ್ನ ತಲುಪಿಕೊಳ್ಳುತ್ತವೆ. ಮೊದಲನೇ ಹಂತದಲ್ಲಿ ಬಂದಂಥ ಆನೆಗಳು, ಅದರಲ್ಲಿ ಅಂಬಾರಿ ಹೊರುವಂಥ ಆನೆ ಸಹಿತ ಬರುತ್ತೆ. ಮೊದಲನೇದಾಗಿ ನಿಮಗೆ ಹೇಳ್ತೀನಿ, ಈ ಆನೆ ಅಭಿಮನ್ಯು ಏನಿದೆ ಅದು 2025ರ ದಸರಾ ಮೆರವಣಿಗೆಯ ಪ್ರಮುಖ ಆಕರ್ಷಣೆ. ಈ ಆಕರ್ಷಣೆ ಏಕೆಂದರೆ 59 ವರ್ಷದ ಈ ಅಭಿಮನ್ಯು ದಸರಾ ಅಂಬಾರಿನ ಹೊರ್ತಾ ಇದೆ. ಜಂಬುಸವಾರಿ ಸ್ವಾಮಿ ಇದರಲ್ಲಿ ಚಾಮುಂಡೇಶ್ವರಿ ವಿಗ್ರಹನ ಹೊತ್ತು ಅರಮನೆಯಿಂದ ಅಂಬಾರಿಯನ್ನು ಹೊತ್ತಂಥ ಈ ಅಭಿಮನ್ಯು ಬನ್ನಿ ಮಂಟಪನ ತಲುಪುತ್ತೆ. ಬಹಳಷ್ಟು ಸಮಯದಲ್ಲಿ ಈ ಅಭಿಮನ್ಯು ತನ್ನದೇ ಆದ ದಾಖಲೆಗಳನ್ನ ಬರಿತಾ ಬಂದಿದೆ. ಈ ನೋಡಿ ಆನೆಗಳ ಒಂದು ತಾಲೀಮಿನ ನೋಟ ನಿಮ್ಮ ಕಣ್ಣು ಮುಂದೆ ಸಾಕ್ತಾ ಇದೆ. ಗಾಂಭೀರ್ಯದಿಂದ ಸಾಕ್ತಾ ಇರುವಂಥ ಆನೆಗಳು ಇಲ್ಲಿ ತಮ್ಮ ಒಂದು ಬೆಳಕಿನ ವಿಹಾರ, ಅಂದರೆ ಪಟ್ಟಣದ ಗೌಜು ಗದ್ದಲಗಳಿಗೆ ಹೊಂದ್ಕೊಳ್ಳೋದಕ್ಕೆ ಅನುಗುಣವಾಗಿ ಬೆಳಿಗ್ಗೆ ಹಾಗೂ ಸಂಜೆ ಈ ಆನೆಗಳಿಗೆ ತಾಲೀಮನ್ನು ಮಾಡಿಸ್ತಾರೆ. Mysuru ಅರಮನೆಯಿಂದ ಬನ್ನಿ ಮಂಟಪದವರೆಗೆ ಈ ಆನೆಗಳ ತಾಲೀಮು ನಡೆಯುತ್ತೆ. ಇದು Mysuru ಪಟ್ಟಣದ ಹೃದಯ ಭಾಗದಲ್ಲೇ ಹೋಗೋದ್ರಿಂದ ವಾಹನಗಳ ಶಬ್ದ, ಜನಗಳ ಶಬ್ದ, ಒಟ್ಟಿಗೆ ಸಾವಿರಾರು ಜನಗಳ ನೋಡುವಂಥ ಹಾಗೂ ಅಲ್ಲಿ ಗದ್ದಲಗಳಿಗೆ ಹೊಂದ್ಕೊಳ್ಳುವಂಥ ಒಂದು ಅವಕಾಶ ಈ ಆನೆಗಳಿಗೆ ಸಿಗ್ತಾ ಹೋಗುತ್ತೆ. ಆ ರೀತಿಯಲ್ಲಿ ಪ್ರತಿನಿತ್ಯ ಒಂದು 20 ದಿನ ಈ ಒಂದು ತರಬೇತಿ ಪಡೆದು ಮದ್ದುಗುಂಡಿನ ಶಬ್ದಕ್ಕೆ ಇವುಗಳನ್ನ ಒಗ್ಗಿಸ್ತಾರೆ. ಅವುಗಳನ್ನು ಸಿಡಿಸೋದ್ರ ಮೂಲಕ ಇವುಗಳು ಅದಕ್ಕೆ ಹೊಂದ್ಕೊಳ್ಳುವಂಥ ಒಂದು ಸನ್ನಿವೇಶನ ನಿರ್ಮಾಣ ಮಾಡ್ತಾರೆ. ಅನಂತರ ಪಂಜು ಇವುಗಳೆಲ್ಲ ಆನೆಗಳ ಮುಂದೆ ಓಡಾಡ್ತಾ ಇದ್ದಾಗ ಈ ಆನೆಗಳಿಗೆ ಈ ಮೆರವಣಿಗೆಯ ಒಂದು ಸನ್ನಿವೇಶಕ್ಕೆ ಹೊಂದ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ನೀವೀಗ ನೋಡ್ತಾ ಇರೋದು Mysuru ಪಟ್ಟಣದಲ್ಲಿ ಹೃದಯ ಭಾಗದಲ್ಲಿ ಸಯಾಜಿರಾವ್ ರಸ್ತೆಯಲ್ಲಿ ಸಾಗ್ತಾ ಇರುವಂಥ ಆನೆಗಳ ಒಂದು ನೋಟ. ಎಷ್ಟು ಚೆಂದ ಇದೆ ಅಲ್ವಾ? ಈಗ ಹಿಂದಿನ ಆನೆಗಳು ದಸರಾದಲ್ಲಿ ಏನೇನು ದಾಖಲೆ ಬರೀತು ಅನ್ನೋದನ್ನ ನೋಡೋಣ ಬನ್ನಿ. ವಿಜಯನಗರ ಸಾಮ್ರಾಜ್ಯ ಪತನವಾದ ನಂತರ 1610ರಲ್ಲಿ Mysuru ಒಡೆಯರವರು ಶ್ರೀರಂಗಪಟ್ಟಣದಲ್ಲಿ ದಸರಾ ಆಚರಣೆ ಕಾರ್ಯಕ್ರಮನ ಶುರು ಮಾಡ್ತಾರೆ. ಈ ನಂತರದಲ್ಲಿ ಹಲವಾರು ಬದಲಾವಣೆಗಳಾಗ್ತಾ ಹೋಗುತ್ತೆ. ಮುಂದೆ ಈ ದಸರಾ ಆಚರಣೆ ಸಂಪ್ರದಾಯಬದ್ಧವಾಗಿ ನಡ್ಕೊಂಡು ಬರೋದಕ್ಕೆ ಅವಕಾಶ ಆಗ್ತಾ ಹೋಗುತ್ತೆ. ಅಧಿಕೃತ ದಾಖಲೆಗಳ ಆಧಾರದ ಮೇಲೆ ಮೊತ್ತ ಮೊದಲು 1860ರಲ್ಲಿ ಅಂಬಾರಿ ಹೊತ್ತ ಆನೆ ಹೆಸರು ಜಯಮಾರ್ತಾಂಡ ಅಂತ ಹೇಳಿ.
ಈ ಜಯಮಾರ್ತಾಂಡ ಆನೆ ಇದೆಯಲ್ಲ, ಇದು ಪಿರಿಯಾಪಟ್ಟಣದ ಬೆಟ್ಟದಪುರ ಬಳಿ ಕೃಷ್ಣದೇವರಾಯ ಒಡೆಯರ್ ಅವ್ರ ಕಾಲದಲ್ಲಿ ಸೆರೆ ಸಿಕ್ಕಂಥ ಒಂದು ಆನೆ. ಇದನ್ನು ಪಳಗಿಸಿ ಮೈಸೂರು ದಸರಾದ ಅಂಬಾರಿ ಹೊರೋದಕ್ಕೆ ಇದನ್ನು ತಯಾರು ಮಾಡ್ತಾರೆ. ಇದು 1860ರಿಂದ 45 ವರ್ಷಗಳ ಕಾಲ ಅಂಬಾರಿ ಹೊರೋದ್ರ ಮೂಲಕ ದಾಖಲೆ ಬರೆದಿದೆ. ಇವತ್ತಿಗೂ ಸಹಿತ ಈ ದಾಖಲೆನ ಯಾವ ಆನೆನೂ ಮುರಿಯೋದಕ್ಕೆ ಸಾಧ್ಯ ಆಗಿಲ್ಲ. ಈ ಆನೆ ಸಲ್ಲಿಸಿದ ಸೇವೆಯನ್ನು ಸ್ಮರಿಸಿಕೊಂಡಂಥ ರಾಜಮನೆತನ ಅರಮನೆಯ ಪೂರ್ವ ಭಾಗದ ಪ್ರವೇಶ ದ್ವಾರಕ್ಕೆ ಜಯಮಾರ್ತಾಂಡ ಪ್ರವೇಶ ದ್ವಾರ ಅಂತ ಹೇಳಿ ಹೆಸರಿಟ್ಟಿದೆ. ನಿಮಗೆ ಅರಮನೆ ಕಡೆಯಿಂದ ಆ ದ್ವಾರದ ಕಡೆ ಹೋದರೆ ಜಯಮಾರ್ತಾಂಡ ಆನೆಯ ತದ್ರೂಪಿನಲ್ಲಿ ಆನೆಯ ತಲೆಯನ್ನು ಅಲ್ಲಿ ಗೌರವ ಸೂಚಕವಾಗಿ ದ್ವಾರದ ಬಳಿ ಇಟ್ಟು ಅದಕ್ಕೆ ಗೌರವ ಸಲ್ಲಿಸಿರೋದನ್ನ ಕಾಣಬಹುದಾಗಿದೆ. ಈ ಜಯಮಾರ್ತಾಂಡ ನಂತರ 1902ರಲ್ಲಿ ವಿಜಯ್ ಬಹದ್ದೂರ್, ನಂತರ ನಂಜುಂಡ, ರಾಮ್ ಪ್ರಸಾದ್, ಮೋತಿಲಾಲ್, ಐರಾವತ, ಗಜೇಂದ್ರ, ಬಿಳಿಗಿರಿ, ದ್ರೋಣ, ಸುಂದರ್ರಾಜ್ ಹೀಗೆ ಆನೆಗಳನ್ನ ಹೆಸರೇಳ್ತಾ ಹೋಗಬಹುದು. ಇಲ್ಲಿ ಇನ್ನೊಂದು ವಿಶೇಷ ಏನಿದೆ ಅಂತ ಹೇಳಿದ್ರೆ, ಇನ್ನೊಂದು ವಿಶೇಷವಾದ ಆನೆ ಇದೆ, ಅದು ಐರಾವತ ಆನೆ ಅಂತ ಹೇಳಿ. ಇದು ಹಾಲಿವುಡ್ ಚಿತ್ರದಲ್ಲೂ ಅಭಿನಯ ಮಾಡಿತ್ತು ಅಂದರೆ ನಂಬ್ತೀರಾ? 1935ರಲ್ಲಿ ಈ ಆನೆನ ಹಾಲಿವುಡ್ ಚಿತ್ರದಲ್ಲಿ ಬಳಸ್ಕೊಳ್ತಾರೆ. ಈ ಆನೆ ಇದೆಯಲ್ಲ, ಇದರ ಮಾವುತನ ಮಗ ಒಬ್ಬ ಇರ್ತಾನೆ, ಅವನ ಹೆಸರು ಬಾಬು ದಸ್ತಗೀರ್ ಅಂತ ಹೇಳಿ. ಅವನು ಸಹಿತ ಈ ಆನೆ ಜೊತೆ ಹಾಲಿವುಡ್ನ ಚಿತ್ರ ಎಲಿಫೆಂಟ್ ಬಾಯ್ನಲ್ಲಿ ನಟಿಸಿ ಆ ಒಂದು ಹಾಲಿವುಡ್ನ ಚಿತ್ರದ ನಟನಾಗಿ ಹಾಲಿವುಡ್ನಲ್ಲೇ ನೆಲೆಸಿ ಇತಿಹಾಸ ಬರೀತಾನೆ. ಆನೆಯ ಮಾವುತನ ಮಗ ಹಾಲಿವುಡ್ ಸ್ಟಾರ್ ಆಗಿದ್ದು ಅವತ್ತಿಗೆ ಅತ್ಯಂತ ದೊಡ್ಡ ವಿಸ್ಮಯನೇ ನಡೀತು. ಎಂತಹ ದಸರಾದ ವಿಶೇಷ ಈ ಆನೆಗಳು ಹೊಂದಿದೆ ಅಲ್ವಾ? ಇನ್ನೂ ಮುಂದೆ ಇದೆ, ಬನ್ನಿ ಹೋಗೋಣ. ಅಂಬಾರಿ ಹೊತ್ತ ಆನೆಗಳಲ್ಲಿ ಅತ್ಯಂತ ದೈತ್ಯ ಆನೆ ಯಾವುದು ಅನ್ನೋ ಒಂದು ಪ್ರಶ್ನೆ ಮೂಡುತ್ತೆ. ಆ ಆನೆ ಹೆಸರು ಬಿಳಿಗಿರಿ ಅಂತ ಹೇಳಿ. ಅದು 10.5 ಅಡಿ ಎತ್ತರ ಇತ್ತು. ಸುಮಾರು 7,000 ಅಡಿ KG ತೂಕ ಇತ್ತದು. ಇಲ್ಲಿಯವರೆಗೆ ಈ ದಾಖಲೆನ ಯಾವುದೇ ಆನೆ ಮುರಿದಿಲ್ಲ. ಜೊತೆಗೆ 1969ರ ದಸರಾದಲ್ಲಿ Mysuru ಇನ ಅಂದಿನ ಮಹಾರಾಜರಾದ ಜಯಚಾಮರಾಜೇಂದ್ರ ಒಡೆಯರವ್ರನ್ನ ಅಂಬಾರಿ ಮೂಲಕ ಅರಮನೆಯಿಂದ ಜಂಬುಸವಾರಿ ಮೆರವಣಿಗೆಯಲ್ಲಿ ಬನ್ನಿ ಮಂಟಪಕ್ಕೆ ಕರೆದುಕೊಂಡು ಹೋದ ಕೊನೆಯ ಆನೆ ಸಹಿತ ಇದೇ ಬಿಳಿಗಿರಿ ಆನೆ. ಇದು ಇವತ್ತಿಗೂ ಒಂದು ದಾಖಲೆಯಾಗಿ ದಸರಾದಲ್ಲಿ ನಿಂತಿದೆ.
ಆನಂತರ ಇಲ್ಲಿ ರಾಜೇಂದ್ರ ಆನೆ ಇದೆ. ಇದ್ರ ವಿಶೇಷ ಏನು ಗೊತ್ತಾ? ಇದು ಒಂದೇ ಒಂದು ಸಾರಿ ಅಂಬಾರಿ ಹೊರುತ್ತೆ. ಇದ್ರದ್ದು ಇನ್ನೊಂದು ಅಳಿಸಲಾಗದ ದಾಖಲೆ ಏನಪ್ಪ ಅಂದರೆ, ಕನ್ನಡದ ವರನಟ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವ್ರ ಜೊತೆ ಗಂಧದ ಗುಡಿ ಚಿತ್ರದಲ್ಲಿ ಅಭಿನಯಿಸಿದ ಆನೆ ಇದೇ ರಾಜೇಂದ್ರ. ಇದು ಸಹಿತ ದಸರಾ ಆನೆಯ ಒಂದು ವಿಶೇಷಣೆ ಕಣ್ರಿ. ಮೈಸೂರು ದಸರಾ ಆನೆಗಳ ಇತಿಹಾಸದಲ್ಲಿ ಎರಡು ಬೇರೆ ಬೇರೆ ಆನೆಗಳು ದ್ರೋಣ ಅನ್ನೋ ಹೆಸರಿಂದ ಅಂಬಾರಿ ಹೊತ್ತಿದ್ದು ನಿಮಗೆ ಗೊತ್ತಾ? ಇದು ನಿಜಕ್ಕೂ ವಿಸ್ಮಯದಂಥ ಒಂದು ವಿಚಾರ. ಮೊದಲನೇ ಹಿರಿಯ ದ್ರೋಣ 1997ರಲ್ಲಿ, ಅಂದರೆ ಸುಮಾರು 1981ರಿಂದ 1997ರವರೆಗೂ ಅರಮನೆಯ ಅಂಬಾರಿ ಹೊತ್ತಿದ್ದು ಈ ಹಿರಿಯ ದ್ರೋಣ. ಈ ದ್ರೋಣ 1998ರಲ್ಲಿ ತೀರ್ಕೊಂಡ್ಬಿಡುತ್ತೆ. ಇದೇ ಆನೆ ಅವತ್ತಿನ ಪ್ರಸಿದ್ಧ ಧಾರಾವಾಹಿ the sword of Tipu Sultan ಸೀರಿಯಲ್ನಲ್ಲಿ ಸಹಿತ ಅಭಿನಯ ಮಾಡಿ ಜನಮನ ಗೆದ್ದಿದೆ. ಮುಂದೆ ಮತ್ತೊಂದು ಆನೆ ಇತಿಹಾಸ ಬರೆದಿದ್ದು ಹೀಗೆ. ಈ ಆನೆ ಹೆಸರು ಬಲರಾಮ ಅಂತ. ನಿಮಗೆ ಬಹುಶಃ ಅರಮನೆಯ ಉತ್ತರ ಭಾಗದಲ್ಲಿ ಕಾಣುವ ಒಂದು ದ್ವಾರಕ್ಕೆ ಬಲರಾಮ ದ್ವಾರ ಅಂತಲೂ ಹೆಸರಿಟ್ಟಿದ್ದಾರೆ. ಈ ಆನೆ ಸಲ್ಲಿಸಿದ ಸೇವೆಗಾಗಿ ಈ ದ್ವಾರದ ಉತ್ತರ ದ್ವಾರದ ಹೆಸರನ್ನ ಬಲರಾಮ ದ್ವಾರ ಅಂತ ಹೇಳಿ ಇವತ್ತಿಗೂ ಕರೀತಾರೆ. ಇಲ್ಲಿಂದನೇ ದಸರಾ ಪ್ರೊಸೆಷನ್ ಅರಮನೆಯಿಂದ ಆಚೆ ಬರೋದು. ಈ ಒಂದು ಬಲರಾಮ ಬಹಳ ಸಾತ್ವಿಕವಾದಂಥ ಆನೆ. ಸೋಮವಾರಪೇಟೆ ಹತ್ತಿರದ ಕಟ್ಟೆಪುರ ಕಾಡಲ್ಲಿ 1987ರಲ್ಲಿ ಬಲರಾಮನ ಸೆರೆ ಹಿಡಿತಾರೆ. ಆನಂತರ 1994ರಿಂದ ಚಿನ್ನದ ಅಂಬಾರಿನ ಹೊರುವಂಥ ಕಾರ್ಯ ಈ ಬಲರಾಮನ ಹೆಗಲಿರುತ್ತೆ. ಸುಮಾರು 5600 kg ಇದ್ದಂಥ ಈ ಆನೆ Mysuru ಇನ ಜನಗಳಿಗೆ ಹಾಗೂ ಆಡಳಿತಕ್ಕೆ ಅತ್ಯಂತ ಪ್ರಿಯವಾದಂಥ ಆನೆ ಆಗ್ಬಿಡುತ್ತೆ. ಇದನ್ನು ಸಾತ್ವಿಕವಾದಂಥ ಗೂಳಿ ಅಂತ, ಗೂಳಿಯಷ್ಟು ಬಲಶಾಲಿ, ಆದರೆ ಸೌಮ್ಯ ಸ್ವಭಾವ, ಯಾವುದೇ ಸಾರ್ವಜನಿಕರಿಗೆ ತೊಂದರೆ ಕೊಡದಂತೆ ಬಹಳ ಗೌರವಯುತವಾಗಿ ಒಂದು ಅಂಬಾರಿಯನ್ನು, ಚಿನ್ನದ ಅಂಬಾರಿಯನ್ನು ಯಾವುದೇ ತೊಂದರೆ ಇಲ್ಲದೆ ಇರೋಂತೆ ಸಾಗಿಸುವಂಥ ಕಾರ್ಯ ಈ ಬಲರಾಮ ಮಾಡಿ ಇತಿಹಾಸ ಬರೆದುಬಿಟ್ಟಿದ್ದಾರೆ. ಆನಂತರ ಈ ಒಂದು ಜೊತೆಗೆ ಸಾರ್ವಜನಿಕರು ಬಹಳವಾಗಿ ಈ ಆನೆನ ಹಚ್ಕೊಂಡ್ಬಿಟ್ಟಿದ್ರು.
ಆದರೆ ಈ ಆನೆ ಮೈಸೂರಿಗರ ಮನೆಗೆದ್ದು ಅಜರಾಮರವಾಗಿ ಇವತ್ತಿಗೂ ಇತಿಹಾಸದಲ್ಲಿ ನೆಲೆಯಾಗಿದೆ. ಈ ಬಲರಾಮ ಆನೆಯ ನೆನಪಿನಲ್ಲಿ ಬಲರಾಮ ದ್ವಾರ ಅಂತ ಹೇಳಿ ಇವತ್ತು ಅರಮನೆಯ ಉತ್ತರ ಭಾಗದಲ್ಲಿ ಈ ಒಂದು ಹೆಸರನ್ನ ಇಟ್ಟು ಆನೆಯನ್ನು ನಿತ್ಯ ಸ್ಮರಿಸುವಂಥ ಕಾರ್ಯ ಆಗ್ತಾ ಇದೆ. ಈ ಸರಣಿಯ ಮುಂದಿನ ಆನೆ ಅರ್ಜುನ. ಈ ಅರ್ಜುನ ಬಹಳ ಮೈಸೂರಿನವ್ರಿಗೆ ಅಚ್ಚುಮೆಚ್ಚಾದಂಥ ಈ ಆನೆ ಆಗ್ಬಿಟ್ಟಿತ್ತು. 1968ರಲ್ಲಿ ಕಾಕನಕೋಟೆ ಕೆಡ್ಡದಲ್ಲಿ ಅರ್ಜುನನ ಹಿಡಿತಾರೆ. 1999ರಲ್ಲಿ Mysuru ಹಬ್ಬ, Mysuru ದಸರಾದಲ್ಲಿ ಇದನ್ನು ನಿಧಾನಕ್ಕೆ ನಿಧಾನಕ್ಕೆ ಪಳಗಿಸ್ಕೊಂಡು ಒಗ್ಗಿಸ್ಕೊಳ್ತಾ ಇರ್ತಾರೆ. ಆ ನಂತರ ಈ 2012ರಿಂದ 2019ರವರೆಗೆ ಈ ಒಂದು ಆನೆ ಬಹಳ ಕ್ರಿಯಾಶೀಲವಾಗಿ ತನ್ನನ್ನು ತಾನು ತೊಡಗಿಸ್ಕೊಳ್ಳುತ್ತಾ ಬರುತ್ತೆ. ಹೌದು, ಈ ಆನೆ ದಸರಾ ಅಂಬಾರಿಯನ್ನು 2012ರಿಂದ 2019ರವರೆಗೆ ಹೊತ್ತು ತನ್ನ ಕೀರ್ತಿಯನ್ನು ಮೆರೆಸುತ್ತೆ. ಜೊತೆಗೆ ಇದು ಬಹಳ ಶಾರ್ಟ್ ಟೆಂಪರ್, ಬಹಳ ಕೋಪಿಷ್ಟ, ಇದ್ದಕ್ಕಿದ್ದಾಗೆ ರೇಗ್ಬಿಡ್ತಾ ಇದ್ದ. ಇದೆಲ್ಲ ಕಂಪ್ಲೇಂಟ್ ಇವನ ಮೇಲಿದೆ. ಮಾವುತನ ಮೇಲೆ ದಾಳಿ ಮಾಡೋ ಅವನನ್ನು ತುಳಿದಿದ್ದು ಎಲ್ಲ ಇತಿಹಾಸ ಸೇರೋಗಿದೆ. ಆದ್ರೂ ಅರ್ಜುನ ಅಂದರೆ ಮೈಸೂರಿನವ್ರಿಗೆ ಏನೋ ಒಂಥರ ರೋಮಾಂಚನ. ಮೈಸೂರು ದಸರಾದಲ್ಲಿ ನಮ್ಮ ಬಳ್ಳೆಕಾಡಿನ ಅರ್ಜುನ ಅಂತಂದರೆ ಮಹಾರಾಜ ಅಂತ ಅನ್ಕೋಬೇಕು. ತನ್ನದೇ ಹವಾ ಸೃಷ್ಟಿ ಮಾಡಿ ಎಲ್ಲ ಮಾಧ್ಯಮಗಳಲ್ಲಿ ಮಿಂಚುತ್ತಾ ಇದ್ದಂಥ ಅರ್ಜುನನ ಹವಾ ಬೇರೆ ಯಾವುದೇ ಆನೆಯೂ ಸೃಷ್ಟಿ ಮಾಡಿರಲಿಲ್ಲ. ಆದರೂ ದುರಂತ ಅಂತಂದರೆ ಒಂದು ಕಾಡಿನಲ್ಲಿ ಈ ಆನೆ ಹಿಡಿಯುವಂಥ ಒಂದು ಕಾರ್ಯಾಚರಣೆಗೆ ಸಕಲೇಶ್ಪುರದ ಹತ್ರ ಇದನ್ನು ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಡಿಸೆಂಬರ್ 4, 2023ರಂದು ಕಾಡಾನೆ ಜೊತೆ ಕಾದಾಡ್ತಾ ಇರಬೇಕಾದ್ರೆ ಈ ಅರ್ಜುನ ಆನೆ ಸಾವನ್ನಪ್ಪಿಬಿಡುತ್ತೆ. ಈ ಆನೆ ಎಷ್ಟರ ಮಟ್ಟಿಗೆ ತನ್ನ ಪ್ರಭಾವ ಅಂತ ಹೇಳಿದ್ರೆ, ಈ ಆನೆ ಸಕಲೇಶ್ಪುರ ಹತ್ರ ಸಾವನ್ನಪ್ಪುತ್ತಲ್ಲ ಅಲ್ಲಿ ಹಾಗೂ ಬಳ್ಳೆ ಈ ಕಾಡಿನಲ್ಲಿ ಆನೆನ ಈ ಸತ್ತ ನೆನಪಿಗಾಗಿ, ಇದರ ಸವಿ ನೆನಪಿಗಾಗಿ ವಿಗ್ರಹಗಳನ್ನ ಕೆತ್ತಿ ಇದನ್ನು ಸ್ಮರಿಸ್ಕೊಂಡಿದ್ದಾರೆ. ಅಂತಹ ಅರ್ಜುನ ಮೈಸೂರಿಗರಿಗೆ ಎಂದೂ ಮರೆಯಲಾರದಂಥ ಆನೆ ಅನ್ನೋದರಲ್ಲಿ ನಿಜವಾಗ್ಲೂ ನಿಸ್ಸಂಶಯವಾಗಿ ಈ ಆನೆ ನೆನಪಿಗೆ ಬರ್ತಾ ಇರುತ್ತೆ. ಈ ಸರಣಿನಲ್ಲಿ ಮುಂದೆ ಬರುವಂಥ ಮಹನೀಯನೇ ಅಭಿಮನ್ಯು. ಅಭಿಮನ್ಯು 2020ರಿಂದ ಇಲ್ಲಿವರೆಗೂ ಅಂಬಾರಿ ಹೊರತಾ ಬರ್ತಾ ಇರೋಂಥ ಬಹಳ ಡೀಸೆಂಟ್ ಬಾಯ್. ಯಾಕೆಂದರೆ ಇಲ್ಲಿವರೆಗೆ ಯಾವುದೇ ಕಾಂಟ್ರವರ್ಸಿ ಅಭಿಮನ್ಯುಗೆ ಇಲ್ಲ.
ಇವಂದು ಬಹಳ ವಿಶೇಷ ಅಂತ ಹೇಳಿದ್ರೆ 1970ರಲ್ಲಿ ಹೆಬ್ಬಳ ಅರಣ್ಯ ಪ್ರದೇಶದಲ್ಲಿ ಈ ಆನೆನ ಹಿಡಿತಾರೆ. ಅನಂತರ ಇದನ್ನು ಪಳಗಿಸಿ 2020ರಿಂದ 2025ರವರೆಗೆ, ಅಂದರೆ ಇಲ್ಲಿವರೆಗೂ ಈ ಅಭಿಮನ್ಯು ಅರಮನೆಯಲ್ಲಿ ಶಾಂತಚಿತ್ತನಾಗಿ ಪ್ರತಿ ದಸರಾಗೆ ಬಂದು ತನ್ನ ಕಾರ್ಯವನ್ನು ಶಿಸ್ತಿನಿಂದ ಮಾಡಿಬಿಟ್ಟು ಹೋಗ್ತಾನೆ. ಜನಗಳು ಇವನು ಹೋಗ್ತಾ ಇದ್ದರೆ Mysuru ಇನಲ್ಲಿ ಅಭಿಮನ್ಯು ಅಂತ ಹೇಳಿದ್ರೆ ಜೋರಾಗಿ ಸೊಂಡ್ಲನ್ನ ಎತ್ತಿ ಎಲ್ಲರಿಗೂ ವಿಶ್ ಮಾಡೋದು ಇವನು ವಿಶೇಷ. ಹಾಗಾಗಿ ಅಭಿಮನ್ಯು Mysuru ಇನವ್ರಿಗೆ ಬಹಳ ಹತ್ತಿರ ಆಗ್ತಾ ಇದ್ದಾನೆ. ಇವನದು ಕಳೆದ ವರ್ಷ ತೂಕ 5820 ಇತ್ತು, ಈಗ ಹತ್ರ ಹತ್ರ 6000 kg ಆಗಿದೆ. 2025 ಅಭಿಮನ್ಯುಗೆ ಲಾಸ್ಟು ದಸರಾ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಇವನ್ನ ರಿಪ್ಲೇಸ್ಮೆಂಟ್ ಯಾರು ಅನ್ನೋದ್ರ ಬಗ್ಗೆ ಆಯ್ಕೆ ನಡೀತಾ ಇದೆ. 2026ರ ದಸರಾ ಅಂಬಾರಿ ಆನೆ ಯಾವುದು ಅನ್ನೋ ಪ್ರಶ್ನೆಗೆ ಇನ್ನೂ ಉತ್ತರ ಸಿಕ್ಕಿಲ್ಲ. ಆದರೆ ಅಭಿಮನ್ಯು Mysuru ಇನವ್ರಿಗೆ ಬಹಳ ಪ್ರಿಯವಾಗಿಬಿಟ್ಟಿದ್ದಾನೆ. ಈ ಆನೆ ಶಾಶ್ವತವಾಗಿ ನಮ್ಮೆಲ್ಲರ ಮನಸ್ಸಲ್ಲಿ ಇದೆ. ಜೊತೆಗೆ ದಸರಾ ಒಂದು ಇತಿಹಾಸದಲ್ಲಿ ಈ ಆನೆ ಸಹಿತ ಪ್ರಮುಖ ಪಾತ್ರ ವಹಿಸಿರೋದ್ರಿಂದ ಅಭಿಮನ್ಯುಗೆ ನಾವೆಲ್ಲ ಸೇರಿ ಹ್ಯಾಟ್ಸ್ ಆಫ್ ಅನ್ನೋಣ ಅಲ್ವಾ. ಇಂತಹ ಆನೆ ಈ ಅಭಿಮನ್ಯು. ಎಷ್ಟೆಲ್ಲ ಇತಿಹಾಸ ಈ ದಸರಾ ಆನೆಗಳಿಗಿದೆ ಅಲ್ವಾ. ಸುಮಾರು 100-150 ವರ್ಷಗಳಿಂದ ಅಂಬಾರಿನ ಹೊತ್ತ ಆನೆಗಳ ಒಂದು ಸಂಕ್ಷಿಪ್ತ ಪರಿಚಯನ ಮಾಡಿಕೊಂಡ್ವಿ ಅಲ್ವಾ. ಇಲ್ಲಿ ನೋಡ್ತಾ ಇರೋದು 2025ಕ್ಕೆ ಬಂದಿರುವಂಥ ಆನೆಗಳ ಒಂದು ನೋಟವನ್ನು. ಅರಮನೆಯಿಂದ ಬನ್ನಿ ಮಂಟಪಕ್ಕೆ ಆಗಮಿಸಿರುವಂಥ ಈ ಆನೆಗಳು ಸ್ವಲ್ಪ ವಿಶ್ರಾಂತಿ ಪಡೀತಾ ಇವೆ. ಬೆಳಗಿನ ವೇಳೆ ಸುಮಾರು ಒಂದು 4 ಕಿಲೋಮೀಟರ್ ದೂರವನ್ನು ಕ್ರಮಿಸಿದಂಥ ಈ ಆನೆಗಳು ಇಲ್ಲಿ ಸ್ವಲ್ಪ ಹೊತ್ತು ಬನ್ನಿ ಮಂಟಪದಲ್ಲಿ ಆಹಾರ ಸೇವಿಸುತ್ತವೆ. ನೀರು ಜೊತೆಗೆ ಮಾವುತರು ಅದನ್ನು ಕರ್ಕೊಂಬಂದು ಸ್ವಲ್ಪ ತಾಲೀಮನ್ನ ನಡೆಸ್ತಾರೆ. ಈ ಒಂದು ನಿಟ್ಟಿನಲ್ಲಿ Mysuru ಇನ ಜನರು ಈ ಆನೆಗಳನ್ನ ಪ್ರತಿನಿತ್ಯವೂ ಕಣ್ತುಂಬಿಕೊಂಡು ಖುಷಿ ಪಡ್ತಾರೆ. ಜೊತೆಗೆ ಈ ಆನೆಗಳು ಸಹಿತ ಸಾರ್ವಜನಿಕರ ಜೊತೆ ಬಹಳ ಖುಷಿಯಿಂದ ಪಾಲ್ಗೊಂಡು ನೀರನ್ನು ಪರಸ್ಪರ ಎರಚಿಕೊಳ್ತಾ ಬಹಳ ಸಂಭ್ರಮದಿಂದ ಮೈಸೂರಿಗರ ಜೊತೆ ಜೀವನ ಮಾಡೋದನ್ನ ಕಲಿತಾ ಇರುತ್ತವೆ. ಈ Mysuru ಇನ ವಿಶೇಷ ಏನಪ್ಪ ಅಂದರೆ, ಪ್ರತಿ ದಸರಾದಲ್ಲೂ ಆನೆಗಳ ಜೊತೆ ಮೈಸೂರಿಗರು ಹೊಂದ್ಕೊಳ್ಳೋದಕ್ಕೆ ಖುಷಿ ಪಡೋದು.
ಜೊತೆಗೆ ಇಲ್ಲಿ ಬರುವಂಥ ಆನೆಗಳು ಅಷ್ಟೇ ಮೈಸೂರಿಗರನ್ನ ತಮ್ಮವರು ಅಂತ ಹೇಳಿ ಭಾವಿಸ್ಕೊಂಡು ಅವ್ರಗಳ ಜೊತೆ ಇವುಗಳು ಸಹಿತ ಬೆರೆತು ದಸರಾ ಸಂಭ್ರಮನ ಹೆಚ್ಚು ಮಾಡುವಂಥದ್ದು. ಇಲ್ಲಿ ನೋಡಿ, ನಿಮಗೆ ಆಶ್ಚರ್ಯ ಆಗುತ್ತೆ, ಈ ಆನೆಗಳು ಇಲ್ಲಿರುವಂಥ ನೀರಿನ ಇದನ್ನು ಬಾನಿಯಲ್ಲಿ ನೀರನ್ನು ತುಂಬಿಕೊಂಡು ಪರಸ್ಪರ ಎರಚ್ಕೊಳ್ಳೋದೇ ಆಗಲಿ, ಜೊತೆಗೆ ಸಾರ್ವಜನಿಕರ ಮೇಲೆ ಎರಚಿ ತುಂಟಾಟ ಮಾಡೋದೇ ಆಗಲಿ ನೋಡೋದಕ್ಕೆ ಬಹಳ ಖುಷಿಯಾಗುತ್ತೆ. ನೀವು ಈ ನೋಟನ ಇಲ್ಲಿ ಇದ್ದುಕೊಂಡು ಲೈವಾಗೇ ಅನುಭವಿಸೋ ಒಂದು ಇದಿದೆಯಲ್ಲ, ಆ ಮಜಾನೇ ಬೇರೆ. ಮೈಸೂರು ದಸರಾ ಏನೇನಕ್ಕೆಲ್ಲ ವಿಶೇಷತೆ ಇದೆ ಅಂತ ಹೇಳಿದ್ರೆ, ಇಲ್ಲಿಗೆ ಎಲ್ಲ ವಯಸ್ಸಿನ ಜನಗಳು ಸಹಿತ ಬಂದು ಬಹಳ ಸಂಭ್ರಮದಿಂದ ಆನೆಗಳ ತುಂಟಾಟನ ನೋಡ್ತಾರೆ. ಬನ್ನಿ, ಇನ್ನೊಂದಷ್ಟು ತುಂಟಾಟನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಹೋಗ್ತೀನಿ. ಈ ದಸರಾ ಆನೆಗಳು ಬನ್ನಿ ಮಂಟಪಕ್ಕೆ ಬರುತ್ತಲ್ಲ, ಇದ್ರದ್ದು ಒಂದಷ್ಟು ಲೈವ್ ಹೇಗಿರುತ್ತೆ ಅನ್ನೋದನ್ನ ನೋಡೋ ಬನ್ನಿ. ಜನಗಳು ಪ್ರತಿಕ್ರಿಯೆ ಹೇಗಿರುತ್ತೆ, ಇವುಗಳು ಹೇಗೆ ಪ್ರತಿಕ್ರಿಯೆ ನೀಡುತ್ತೆ, ಇವೆಲ್ಲ ನೋಡೋದಕ್ಕೆ ಬಹಳ ಖುಷಿ ಕೊಡುತ್ತೆ. ಈ ಆನೆಗಳು ತುಂಟಾಟ ಆಡೋದು, ಜನಗಳ ಮೇಲೆ ನೀರು ಹಾಕೋದು, ಇದೆಲ್ಲ ನೋಡೋದಕ್ಕೆ ಬಹಳ ಸಂಭ್ರಮ ಇರುತ್ತೆ. ನೀವು ಜನಗಳ ಜೊತೆ ನೀವು ಅಲ್ಲಿದ್ದರೆ ಎಂತಹ ಅನುಭವ ಸಿಗುತ್ತೆ ಅನ್ನೋದಕ್ಕೆ ಜನಗಳ ಒಂದು ಶಬ್ದದ ಜೊತೆ ಈ ನೋಟ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ.
మా ఏరియాకి వచ్చినాయి.
ಇನ್ನೇನು ಬೆಳಗಿನ ಎಲ್ಲ ಕಾರ್ಯಗಳು ಮುಗೀತು. ಮಾವುತರಿಗೆ ತಿಂಡಿ ಕೊಟ್ಟಿದ್ದಾಯಿತು, ಆನೆಗಳಿಗೆ ವಿಶ್ರಾಂತಿ ಸಿಕ್ಕಾಯಿತು, ಜೊತೆಗೆ ಸಾರ್ವಜನಿಕರ ಜೊತೆ ತುಂಟಾಟ ಆಡಾಯಿತು. ಎಲ್ಲ ಆದ ನಂತರ ಆನೆಗಳು ಮತ್ತೆ ಬನ್ನಿ ಮಂಟಪದಿಂದ ಅರಮನೆ ಕಡೆಗೆ ತೆರಳುವಂಥ ನೋಟ ಇದು. ಈ ಮುಂದೆ ಹೋಗ್ತಾ ಇರೋದೇ ಅಭಿಮನ್ಯು. ಇದು ಈ ಸರಿ ಅಂಬಾರಿಯುವಂಥ ಆನೆ. ಎಲ್ಲ ಆನೆಗಳಿಗೆ ಇನ್ನೊಮ್ಮೆ ನೋಟ ಹರಿಸಿ ಜನಗಳು ಖುಷಿಯಿಂದ ತಮ್ಮ ತಮ್ಮ ಮನೆಗಳಿಗೆ ತೆರಳೋದಕ್ಕೆ ಸಿದ್ಧ ಆಗ್ತಾರೆ. ಇದು Mysuru ಇನಲ್ಲಿ ಪ್ರತಿನಿತ್ಯ ಒಂದು 10-15 ದಿನ ಬೆಳಿಗ್ಗೆ ಮತ್ತು ಸಂಜೆ ಕಾಣಬರುವಂಥ ಒಂದು ನೋಟ. ಆನೆಗಳ ಹೆಸರು ಕೂಗೋದಾಗಲಿ, ಅವುಗಳು ಸೊಂಡ್ಲು ಎತ್ತಿ ಎಲ್ಲರಿಗೂ ನಮಸ್ಕಾರ ಮಾಡೋದೇ ಆಗಲಿ, ನೀರು ಎರಚೋದೇ ಆಗಲಿ, ಸೊಂಡ್ಲನ್ನ ಅಲ್ಲಾಡಿಸ್ತಾ ಗಾಂಭೀರ್ಯದಿಂದ ಸಾಗೋದೇ ಆಗಲಿ, ಇವೆಲ್ಲ ಬಹಳ ಖುಷಿ ಕೊಡುವಂಥ ವಿಚಾರ. ಒಂದೊಂದು ಆನೆನೂ ಒಂದೊಂದು ಇತಿಹಾಸ ಬರಿತಾ ಸಾಗ್ತಾ ಇದೆ. ಈ ಹಿಂದಿನ ಆನೆಗಳಂತೆ ಈಗ ಬರ್ತಾ ಇರುವಂಥ ಮುಂದೆ ಬರುವ ಆನೆಗಳು ಏನೇನು ಇತಿಹಾಸ ನಿರ್ಮಾಣ ಮಾಡುತ್ತೋ ಯಾರಿಗೆ ಗೊತ್ತು. ಈ ಆನೆಗಳ ಈ ಒಂದು ಮನುಷ್ಯರ ಈ ಒಂದು ಸಂಬಂಧವೇ ಬಹಳ ಅವಿನಾಭಾವ ಸಂಬಂಧ. ಬಹಳ ಖುಷಿಯಿಂದ ಎಲ್ಲ ಆನೆಗಳು ನಿರ್ಗಮಿಸ್ತಾ ಇವೆ. ಬಹಳ ರಿಲ್ಯಾಕ್ಸ್ಡ್ ಮೂಡಲ್ಲಿ ತೆರಳೋದು ಅಂತಂದ್ರೆ ಈ ಆನೆಗಳಿಗೆ ಈ ಒಂದು ಗತ್ತನ್ನು ನೋಡಿದ್ರೆ ಗೊತ್ತಾಗುತ್ತಲ್ವ, ಎಷ್ಟು ಸಂಭ್ರಮದಿಂದ ಒಂದೊಂದು ಗಾಂಭೀರ್ಯದಿಂದ ಬಹಳ ಖುಷಿಯಿಂದ ಅರಮನೆ ಕಡೆಗೆ ಹೆಜ್ಜೆ ಹಾಕ್ತಾ ಇವೆ ನೋಡಿ. ಬೆಳಗಿನ ಒಂದು ತಾಲೀಮು ಮುಕ್ತಾಯ ಆಗುವಂತ ಬರ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ ಆನೆಗಳಿಗೆ ರಕ್ಷಣೆ ಕೊಡೋದಕ್ಕೆ ಬಹಳಷ್ಟು ಸಿಬ್ಬಂದಿ ಶ್ರಮಿಸ್ತಾರೆ. ಪೊಲೀಸು, ಅರಣ್ಯ ಇಲಾಖೆ, ಜೊತೆಗೆ ವೆಟರ್ನರಿ ಇವರೆಲ್ಲರೂ ಬಹಳ ಶ್ರಮ ವಹಿಸ್ತಾರೆ. ಜೊತೆಗೆ ಆನೆಗಳಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಹೇಳಿ ಆನೆಗಳ ಕಾಲಿಗೆ ಮುಳ್ಳು ಚುಚ್ಚಬಾರ್ದು ಅಥವಾ ಕಬ್ಬಿಣದ ಯಾವುದೇ ಒಂದು ಮೊಳೆಗಳು ಚುಚ್ಚಬಾರ್ದು ಅಂತ ಹೇಳಿ ಒಂದು ಜೀಪ್ನಲ್ಲಿ ಮ್ಯಾಗ್ನೆಟ್ ಇಟ್ಕೊಂಡು ಪ್ರತಿ ಒಂದು ರೋಡನ್ನ ಸ್ಕ್ಯಾನ್ ಮಾಡ್ಕೊಂಡು ಹೋಗ್ತಾರೆ. ಇದೆಲ್ಲ ವಿಶೇಷತೆಗಳನ್ನ ಈ ದಸರಾ ಆನೆಗಳಿಗೋಸ್ಕರ Mysuru ಆಡಳಿತ ಮಾಡುತ್ತೆ. ಆನೆಗಳು ಹೋಗ್ತಾ ಇದ್ದರೆ ಅದರ ಸಂಭ್ರಮನೇ ಬಹಳ ಖುಷಿಯಿಂದ ನಾವು ನೆನಪಿಸ್ಕೊಳ್ಬೋದಾಗಿದೆ. ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಗಿಯುತ್ತೆ. ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ ತಿಳಿಸಿ. ಹೇಗಿತ್ತು ಈ ಆನೆಗಳ ಲೋಕ, ಆನೆಗಳ ಇತಿಹಾಸ ಎಲ್ಲವನ್ನು ನಿಮ್ಮ ಮುಂದೆ Mysuru Post ಬಿಚ್ಚಿಟ್ಟಿದೆ. ಮತ್ತೊಮ್ಮೆ ನಿಮಗೆಲ್ಲ thanks ಹೇಳ್ತಾ ಈ ಸಂಚಿಕೆ ಮುಗಿಸ್ತಾ ಇದ್ದೀನಿ.